ಹಾಯ್, ನೋಡ್ತಾ ಇದ್ದೀರಾ ನನ್ನ ಈ ಕೆಲಸಕ್ಕೋಸ್ಕರ ಮೀಸೆ ಗಡ್ಡ ಎಲ್ಲ ತೆಗಿಬೇಕು, ಕಟಿಂಗ್ ಮಾಡಿಸ್ದೆ. ಬೆಳಿಗ್ಗೆ 5 ಗಂಟೆಗೆ ಎದ್ದೆ. ಒಟ್ನಲ್ಲಿ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ನಾನು, ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ನನಗೆ. ಬೆಳಿಗ್ಗೆ 5 ಗಂಟೆಗೆ ಎದ್ದೆ, ನೀರಿಟ್ಟೆ, 6:30 7 ಗಂಟೆ ಕಟಿಂಗಿಗೆ ಹೋದೆ, ಬಂದೆ, ಸ್ನಾನ ಮಾಡಿದೆ, ಶಿಸ್ತಾಗಿ ನಾಷ್ಟ ಮಾಡಿಕೊಂಡು ಕೆಲ್ಸಕ್ಕೆ ಹೊರಟೆ. ಕೆಲ್ಸಕ್ಕೆ ಹೋಗಿ ಈಗ 7 ಗಂಟೆಗೆ ಬಂದೆ. ಸೊ ಈಗಾಗಲೇ ಟೈಮು ವೀಡಿಯೋ ಮಾಡ್ತಾ ಇರೋದು 8:15. ಆ ವಿಡಿಯೋ ಕೂಡ ಹಾಕ್ತೀನಿ ನಾನು. ಅದು ಕೂಡ ಒಂದು ಶಾರ್ಟ್ ಕ್ಲಿಪ್ಪನ್ನು ತೆಗೆದಿಟ್ಟಿದ್ದೀನಿ,
ವಿಡಿಯೋ ಮಾಡ್ತಾ ಇದ್ದೀನಿ.
ವಿಡಿಯೋ ಮಾಡ್ತಾ ಇದ್ದೀನಿ.
ಮಕಾನು ತೊಳ್ದೆ ವಿಡಿಯೋ ಮಾಡ್ತೀಯ ನಾಳೆ?
ಅದೆಲ್ಲ ಪರವಾಗಿಲ್ಲ, ಚೆನ್ನಾಗೇ ಕಾಣ್ತಾ ಇದ್ದೀನಿ ನೋಡು. ನನ್ನ ಮೀಸೆ ಗಡ್ಡ ತೆಗೆದ್ಮೇಲೆ ನನ್ನ ಮುಖ ಲಕ್ಷಣನೇ ಚೇಂಜ್ ಆಗ್ಬಿಟ್ಟೈತೆ. ನಾನು ಅಲ್ಲಿ ಯಾರಿಗೂ ಮುಖನೇ ತೋರಿಸಿಲ್ಲ, ನಾನು ಮಾಸ್ಕ್ ಹಾಕೊಂಡೇ ಓಡಾಡಿದ್ದು.
ಯಾಕೆ? ಮತ್ ಮೀಸೆ ಗಡೆ ಎನ್ಕೋಬಿಡಿಸ್ತೆ.
ಅಲ್ಲೆಲ್ಲ ಕೇಳ್ತಾರೆ, ಯಾಕೆ ಮಾಸ್ಕ್ ಹಾಕೊಂಡಿದ್ಯಾ, ಯಾಕೆ ಮಾಸ್ಕ್ ಹಾಕೊಂಡಿದ್ಯಾ ಅಂತ. ಇನ್ನೇನು ಹೇಳಲಿ ಅದಕ್ಕೆ, ಇಲ್ಲ ಎಲ್ಲ ಫುಲ್ ಶೇವ್ ಮಾಡಿಸಿದ್ದೀನಿ, ಅದಕ್ಕೆ ನಾನು ಮುಖ ತೋರಿಸಲ್ಲ ಅಂತ ಹೇಳಿದ್ದೆ. ನೋಡಿ ವಿಡಿಯೋದಲ್ಲಿ ಹೆಂಗ್ ಬರ್ತೈತೆ ನನ್ನ ಮುಖ.
ಯಾವ ಚೈಲ್ಡ್ ವಿಡಿಯೋ ಮಾಡ್ಬೇಕು?
ಮತ್ತೆ ಇನ್ನೂ ಚಿಕ್ಕ ಹುಡುಗಪ್ಪ ನಾನು, ನನ್ನೇನು ಅನ್ಕೊಂಡಿದ್ಯಾ, ಏನು ವಯಸ್ಸಾಗ್ಬಿಟ್ಟೈತೆ ಅನ್ಕೊಂಡಿದ್ಯಾ?
ನಂಗಿಂತ ತಮ್ಮ ಚಿಕ್ಕವನಷ್ಟೇ ನೀನು.
ಏನಿಲ್ಲ, ನಿನ್ಗಿಂತ ತುಂಬಾ ಚಿಕ್ಕವನೇ ನಾನು.
ಎಷ್ಟ್ ಚಿಕ್ಕವನ್ ನೀನು? 2 ವರ್ಷನ?
ಅದಕ್ಕೆ ಇನ್ನೊಂದು 10 ವರ್ಷ ಸೇರ್ಸು.
ಯಾಕೆ ಇವಾಗ ಕೊಡ್ತೇನೆ ಬಿಡು. ಅವ್ರು ಹೇಳ್ತಾರಲ್ಲ, ನಾನು ಇವಾಗ ಕೊಡ್ತೇನೆ ಏನ್ ಹಾಕೊಳ್ಳಿ ಅಂತ. ನನ್ ಮುಖ ಕಾಣಲ್ಲ ಅದ್ರಲ್ಲಿ.
ಇಬ್ಬರದು ಒಂದೇ ಫೇಸ್, ಬಟ್ ಸ್ವಲ್ಪ ಡಿಫ್ರೆಂಟ್.
ಏ ಅದೇನ ಏನ್ ವಿಡಿಯೋ ಮಾಡ್ತೇವೆ ತೆಗಿ. ಈ ಅವತಾರನ
ಇರ್ಲಿ ಬಿಡು, ಚೆನ್ನಾಗೇ ಇರುತ್ತೆ. ಯಾಕೆಲ್ಲ ಹಂಗಂಗೆ ಹಾಕಲ್ವಾ, ನಾವ್ ಹಾಕಿದ್ರೆ ಏನ್ ತಪ್ಪಾಗುತ್ತಾ? ಹೋಗಲೇ
ನೆಕ್ಸ್ಟ್ ಈ ಮೀಸೆಗೆ ತೆಗಿತಾ ಇರೋ ತರ ಒಂದ್ ಕೆಲ್ಸ ನೋಡ್ಕೊ.
ಇಲ್ಲ. ಇನ್ ತಿರುಗಿ ಇನ್ನು ಅದನ್ನ ಮೀಸೆ ತೆಗಿಯಲ್ಲ. ಇನ್ನ ಬಂದಿರೋದೇ ಲೈಟಾಗಿ ಮೀಸೆ, ಅದ್ರಲ್ಲೂ ತೆಗಿ ಅಂದ್ರೆ ಹೆಂಗ್ ತೆಗಿಯಕ್ಕಾಗತ್ತೆ? ಇನ್ ನಾನ್ ತೆಗಿಯಲ್ಲ ಬಿಡ್ರಿ ಮೀಸೆ. ಏನೋ ಒಂಥರ ನನ್ನ ಮುಖ ನನಗೇ ನೋಡಕ್ ಇಷ್ಟ ಇಲ್ಲ. ಕನ್ನಡಿಲಿ ನೋಡ್ತಾ ಇದ್ರೆ ಥೂ ಕನ್ನಡಿ ಮುಚ್ಚಿಕ್ಬಿಡೋಣಪ್ಪ ಅನ್ಸ್ತೈತೆ, ಆ ಥರ ಐತೆ ನನ್ನ ಫೇಸ್.
ಈ ಮತ್ತೆ ನಿಮ್ಮ ಕಡೆ ಎಲ್ಲಿ ನಿಮ್ಮ ಏರಿಯಾ ಕಡೆ ಎಲ್ಲಿ ಸೀರೆ ಕೊಡ್ತಾವ್ರೆ ಗೌರ್ಮೆಂಟ್ ಅವರು, ಹೇಳ್ರಪ್ಪ ಸ್ವಲ್ಪ. ನಮ್ಮಮ್ಮನೂ ಇಲ್ಲ, ನಮ್ಮಮ್ಮನೂ ಇಲ್ಲ. ನಮ್ಮಮ್ಮನೂ ಯಾವುದೋ ಒಂದು ಪಕ್ಷದ ಕಡೆಯಿಂದ ಸೀರೆ ಕೊಡ್ತಾವ್ರೆ ಅಂತ ಹೋಗಿದ್ದಾರೆ. ಏನೋ ಅವ್ರಿಗೊಂದು ಆಸೆ, ಎಷ್ಟು ಸೀರೆ ಇದ್ರೂ ಅಲ್ಲಿ ಇಲ್ಲಿ ಸೀರೆ ಕೊಡ್ತಾರೆ, ಎಲ್ಲಿ ಅಂಗಡಿಗೆ ಹೋದರೆ ಹೊಸ ಸೀರೆ ತಗೊಳ್ಬೇಕು, ಬರೀ ಇಂಥದ್ದೇ ಅವ್ರಿಗೆ ಆಸೆ ನಮ್ಮ ಮನೇಲಿ. ನೋಡಿ ನಮ್ಮ ಮನೆ, ನಮ್ಮ ರೂಮು, ಇದು ರೂಮು, ಹಾಲ್ ಆ ಕಡೆ ಇದೆ. ಬಟ್ ನನ್ನ ರೂಮಲ್ಲೇ ವೀಡಿಯೋ ಮಾಡೋದು, ನನಗೆ ಇಲ್ಲಿ ಬೆಳಕು ಚೆನ್ನಾಗಿ ಬೀಳುತ್ತೆ ಲೈಟು ಅಂತ. ಹಾಲಲ್ಲೆಲ್ಲ ಅಷ್ಟು ಕ್ಲಿಯರಾಗಿ ಏನು ಕಾಣಲ್ಲ. ನನಗಿರೋ ಫೋನಲ್ಲಿರೋ ಕ್ಯಾಮ್ರಾ ಕ್ವಾಲಿಟಿಗೆ ಅಷ್ಟೇ ಸಾಕು, ಅಷ್ಟೇ ಬರೋದು, ಜಾಸ್ತಿ ಬರಲ್ಲ. ಸೊ ಇದೇ ಒಂದು ಪಕ್ಷ ಬೆಟರ್ ಅನ್ಕೊತೀನಿ ನಾನು, ಚೆನ್ನಾಗಿ ಬರ್ತೈತೆ. ಸೊ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು, ಇನ್ನೇನು ಜಾಸ್ತಿ ಕೇಳ್ಕೊಳ್ಳಲ್ಲ. ಒಂದು ಸ್ವಲ್ಪ ದಿವಸದ ಮಟ್ಟಿಗೆ ನನ್ಗೆ ಒಳ್ಳೆ ಕಂಟೆಂಟ್ಗಳನ್ನ ಮಾಡೋ ಒಂದು ಶಕ್ತಿ ಕೊಡೋ, ಏನು ಹೇಳ್ತಾರೆ, ಒಂದು ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡೋ ಶಕ್ತಿ ದೇವ್ರು ನನಗೆ ಕೊಡೋವರೆಗೂ ಸ್ವಲ್ಪ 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 ವೀಡಿಯೋನೇ ಹಾಕ್ತೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಹಾಗೆ ಆ ಕ್ಲಿಪ್ ಕೂಡ ಹಾಕ್ತೀನಿ. ಏನಂದರೆ ನಾನು ಕೆಲ್ಸಕ್ಕೆ ಹೋಗಿದ್ದೆ, ಬಂದೆ, ಅದನ್ನು ಹೇಳ್ಬೇಕಾಗಿತ್ತು. ಸೊ ಅಷ್ಟೇ. ನಿಸಾನ್ ಅನ್ನುವಂಥ ಒಂದು ಕಾರ್ ಶೋರೂಮ್, ಅಲ್ಲಿ ನಾನು ಹೋಗ್ತಾ ಇದ್ದೀನಿ ಕೆಲಸಕ್ಕೆ. ಸೊ ಪ್ಯಾಂಟ್ರಿ ವರ್ಕ್ ಅಂತ ನಿಮ್ಗೆ ಯಾರ್ಯಾರು ಗೊತ್ತು ಅದನ್ನು ಕಮೆಂಟ್ ಹಾಕಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಪ್ಯಾಂಟ್ರಿ ವರ್ಕ್ ಯಾರ್ಯಾರು ಮಾಡಿದ್ದೀರಾ ಕಮೆಂಟ್ ಹಾಕಿ ಅಂತ. ಬಟ್ ಯಾರೂ ಒಂದು ಕಮೆಂಟ್ ಬಂದಿಲ್ಲ. ಸೊ ಬೇಜಾರು, ಹೋಗಲಿ ಬಿಡಿ, ಮುಂದೆ ಕಾಪಾಡ್ತೀರಾ ಅನ್ನೋದೊಂದು ಹೋಪ್ ಇದೆ ಅಷ್ಟೇ. ಸೊ ನೆಕ್ಸ್ಟ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್. ಆ ವಿಡಿಯೋ ನೋಡ್ಕೊಂಡು ಬನ್ನಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನನ್ನ ಪೂಜೆ ವ್ಲಾಗ್ಗಳು ಬರುತ್ತೆ, ಅದರಲ್ಲಿ ಏನೇನು ಮಾಡಬೇಕು ಏನೇನು ಅಂತ ಡೀಟೇಲ್ಸ್ ಹೇಳ್ತೀನಿ. ಸೊ ನೀವು ಕೂಡ ಹಾಗೆ ಮಾಡಿ. ಯಾವುದ್ಯಾವುದೋ ಕ್ಷುದ್ರ ದೇವತೆಗಳನ್ನೆಲ್ಲ ಮನೇಲಿ ಇಟ್ಕೊಂಡು ಪೂಜೆ ಮಾಡೋದು ಅದಷ್ಟು ಒಳ್ಳೇದಲ್ಲ. ಈಗೆಲ್ಲ ಟ್ರೆಂಡಿಂಗಲ್ಲಿ ಬರ್ತಾ ಇರುವಂಥ ಯಾವುದ್ಯಾವುದೋ ಕ್ಷುದ್ರ ದೇವತೆಗಳದೆಲ್ಲ, ಅಂದರೆ ಒಂದು ದೇವಿಯ ಉಗ್ರ ರೂಪದಲ್ಲಿ ಬಂದಂಥ ಒಂದು ಶಕ್ತಿಗಳಷ್ಟೇ. ಅದನ್ನು ಒಂದು ರೂಪ ಕೊಟ್ಟು ಅದನ್ನು ಗುಪ್ತವಾಗಿ ಪೂಜೆ ಮಾಡ್ತಾಯಿದ್ರು. ಸೊ ಈಗೆಲ್ಲ ಮನೆಗಳಲ್ಲಿ ಪೂಜೆ ಮಾಡೋ ಥರ ಆಗಿದೆ. ದಯವಿಟ್ಟು ಆ ಥರ ಮಾಡಬೇಡಿ. ಶಾಂತವಾಗಿರೋ ದೇವಿಗಳನ್ನೇ ಪೂಜೆ ಮಾಡಿ ಮನೆಯಲ್ಲಿ. ಯಾವುದೇ ಕ್ಷುದ್ರ ದೇವತೆಗಳು, ರೌದ್ರ ದೇವತೆಗಳನ್ನ ಮನೆಯಲ್ಲಿ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಮೊದಲ ಮಿಸ್ಟೇಕ್ ನೀವು ಮಾಡ್ತಾ ಇರೋದು ಅದೇ. ಮನೆಯಲ್ಲಿ ಯಾವುದಾದ್ರು ಟ್ರೆಂಡ್ ಆಗ್ತಾ ಇದೆ ಆ ದೇವರುಗಳು ಅಂತ, ಬಟ್ ನಾನು ಹೇಳಲ್ಲ ಆ ದೇವ್ರ ಹೆಸ್ರುಗಳು, ನಿಮ್ಗೆ ಗೊತ್ತಿರುತ್ತೆ. ಸೊ ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಅದೆಲ್ಲ ಬೇಡ. ಎಷ್ಟು ಸಾತ್ವಿಕವಾಗಿ ಎಷ್ಟು ಮಾಡಬೇಕು ಅಷ್ಟೇ ಮಾಡಬೇಕು. ಬ್ರಹ್ಮಾಂಡ ಗುರೂಜಿಗಳೇ ಹೇಳಿದಾರಲ್ಲ, ದೇವ್ರುಗಳನ್ನ ತುಂಬ ಪೂಜೆ ಮಾಡಿದಷ್ಟು ಅವು ಭೂತಗಳಾಗ್ಬಿಡ್ತವೆ ಅಂತ. ಸೊ ಹಾಗೆ ಅಂದರೆ ಅದರ ಅರ್ಥ, ಎಷ್ಟು ನಾವು ದೇವ್ರುಗಳನ್ನ ತುಂಬ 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 ಎಲ್ಲ ದೇವ್ರುಗಳು, ಯಾವುದೇ ದೇವ್ರು ಎಲ್ಲ ಪೂಜೆ ಮಾಡ್ತಾ ಹೋದರೆ ಆ ದೇವಗಣಗಳು ಸಹ ಭೂತವಾಗಿ ನಮ್ಮನ್ನು ಕಾಡುತ್ತೆ. ಅದು ಅವ್ರ ಮಾತಿನ ಒಳ ಅರ್ಥ ಅದು. ಸೊ ಎಲ್ಲ ಅರ್ಥ ಮಾಡ್ಕೊಳ್ಳಿ. ದೇವತೆಗಳನ್ನ ಎಷ್ಟೇ ದೇವ್ರ ಪೂಜೆ ಮಾಡಿದ್ರು ನಮ್ಮ ಕರ್ಮಕ್ಕೆ, ನಮ್ಮ ಏನು ಹೇಳ್ತೀವಿ, ನಮ್ಮ ಕರ್ಮಾನುಸಾರ ಬರಬೇಕಾಗಿದ್ದ ಫಲ ಆ ಫಲಗಳೆಲ್ಲ ದೇವರಿಗೆ ಬಿಟ್ಟಿದ್ದೆ, ದೇವರೇ ನಿಶ್ಚಯ ಮಾಡ್ತಾರೆ. ಸೊ ಅಂಥವೆಲ್ಲ ತುಂಬ ಬೇಡ. ಶಿಸ್ತಾಗಿ ಗಣಪತಿ ಹಬ್ಬ ಮಾಡ್ತೀರಾ, ಗಣಪತಿ ಹಬ್ಬ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿ ಕುಂಡಿಸ್ತೀರಾ, ವರಮಹಾಲಕ್ಷ್ಮಿನ ಕುಂಡಿಸ್ಕೊಳ್ಳಿ, ಇಷ್ಟೇ ಸಾಕು. ಅದಕ್ಕೆ ಮೇಲೆ ಜಾಸ್ತಿ ಯಾವ ಕ್ಷುದ್ರ ದೇವತೆಗಳು, ರೌದ್ರ ದೇವತೆಗಳನ್ನ ಕೂಡ ಪೂಜೆ ಮಾಡಬೇಡಿ. ನಮ್ಮ ಮನೆ ಹಾಳು ಮಾಡಿದವ್ರಿಗೆ ಅವ್ರಿಗೆ ಅದಾಗಲಿ ಇದಾಗಲಿ ಅಂತ ದಯವಿಟ್ಟು ಮಾಡೋಕೆ ಹೋಗಬೇಡಿ. ಕ್ಷುದ್ರ ದೇವತೆಗಳದು ನಿಮ್ಮ ಮನೆಯೂ ಹಾಳು ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದು ಮುಂದೆ ಹೇಳ್ತೀನಿ ನಾನು ಹೇಗೆ ಏನು, ನಾನು ತಿಳ್ಕೊಂಡಿದ್ದಷ್ಟು ಮಟ್ಟಿಗೆ ಹೇಳ್ತೀನಿ ಅಷ್ಟೇ. ಸೊ ಈ ವಿಡಿಯೋ ಕಾನ್ಸೆಪ್ಟ್ ಅದಾಗಿರಲಿಲ್ಲ. ಸೊ ಅದು ಹೇಳ್ಬೇಕು ಅಂತ ಇತ್ತೇನೋ, ಸೊ ಅದು ಹೇಳ್ದೆ ಅಷ್ಟೇ. ಸೊ ಯಾರು ಬ್ಯಾಕ್ಗ್ರೌಂಡ್ ನೋಡಿ ಬೇಜಾರು ಮಾಡ್ಕೊಬೇಡಿ, ನಮ್ಮ ಮನೆ ತುಂಬ ಚಿಕ್ಕದು, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಆ ವಿಡಿಯೋ ನೋಡಿ, ಆ ವಿಡಿಯೋ ಹಾಕ್ತೀನಿ, ಆ ವಿಡಿಯೋಯಿಂದ ಎಂಡ್ ಮಾಡ್ತೀನಿ. ಬಾಯ್.